ನಮಸ್ಕಾರ. NUDI BELAGU. ಲಕುಮಿಸುತ ಸಾರವಾಡ ಹೊಸಪೇಟೆ ಅವರ ಲೇಖನ ಕೆಟ್ಟ ಗುಣಗಳ ಬಿಟ್ಟ ಬದುಕು. ಕ್ಷಯ ಎಂದರೆ ನಾಶವಾಗು, ಇಲ್ಲದಂತಾಗು. ಅಕ್ಷಯ ಎಂದರೆ ನಿರಂತರ ಇರುವಿಕೆ. ಭಗವಂತ ಕರುಣಿಸಿದ ಪಂಚಭೂತಗಳು ಅಂದರೆ ನೆಲ, ಜಲ, ಗಾಳಿ, ಬೆಂಕಿ ಮತ್ತು ಆಕಾಶ. ಇವು ತಮ್ಮ ರೂಪವನ್ನು ಬದಲಿಸಿಕೊಂಡಂತೆ ಕಾಣುತ್ತವೆಯಾದರೂ ತಮ್ಮ ಮೂಲ ಸ್ವರೂಪವನ್ನು ಕಳೆದುಕೊಳ್ಳುವುದಿಲ್ಲ. ಭೂಮಿ ಭೂಕಂಪವಾದಾಗ, ಜ್ವಾಲಾಮುಖಿಯಾದಾಗ, ಹಾಗೆ ಗಾಳಿ ಬೇಸಿಗೆ ಮತ್ತು ಚಳಿಗಾಲದಲ್ಲಿ, ಅಲ್ಲದೆ ಅಗ್ನಿ ದೀಪ, ಕಾಡ್ಗಿಚ್ಚು ಇನ್ನಿತರ ಅಗ್ನಿ ಸ್ವರೂಪದಲ್ಲಿ ಮತ್ತು ನೀರು ಮಳೆಗಾಲದಲ್ಲಿ ತನ್ನ ಹರಿಯುವ ದಿಕ್ಕನ್ನು ಬದಲಾಯಿಸುತ್ತಾ ನಂತರದಲ್ಲಿ ಕೆರೆ, ಹಳ್ಳ, ಸಮುದ್ರ ಎನಿಸಿಕೊಳ್ಳುತ್ತದೆ. ಇನ್ನು ಆಕಾಶ ಮಳೆಗಾಲದಲ್ಲಿ ಮೋಡಗಳು, ಬೆಳದಿಂಗಳ ಕಾಲದಲ್ಲಿಯ ನಕ್ಷತ್ರಗಳಿಂದ ಬೇರೆ ಬೇರೆ ರೀತಿ ಕಾಣುತ್ತದೆ. ಇಲ್ಲಿ ಗಮನಿಸಬೇಕಾದುದು ಏನೆಂದರೆ, ಈ ಎಲ್ಲವೂ ತಮ್ಮ ತಮ್ಮ ಸ್ವರೂಪವನ್ನು ಬದಲಿಸಿಕೊಂಡಂತೆ ಕಾಣುತ್ತವೆ, ಆದರೆ ಮೂಲ ಸ್ವರೂಪ ಹಾಗೆಯೇ ಇರುತ್ತವೆ, ಬದಲಾಗುವುದಿಲ್ಲ. ಬದಲಾದಂತೆ ನಮಗೆ ಅನ್ನಿಸುತ್ತದೆ ಅಷ್ಟೆ. ಮನುಷ್ಯ ಜನ್ಮವೂ ಅಷ್ಟೇ. ಹುಟ್ಟಿದಾಗ ಕೂಸು, ಮುಂದೆ ಬಾಲ್ಯ, ಯೌವನ, ಮುಪ್ಪು, ಹೀಗೆ ಕಾಲಕ್ಕನುಸಾರ ಶರೀರ ಬದಲಾಗುತ್ತಲೇ ಹೋದರೂ ಒಮ್ಮೆ ಮರಣವು ನಿಶ್ಚಿತ. ಆದರೆ ಒಳಗಿರುವ ಆತ್ಮದ ಸ್ವರೂಪ ಬದಲಾಗುವುದಿಲ್ಲ. ಯಾವ ಜನ್ಮ ತಾಳಿದರೂ ಆತ್ಮಸ್ವರೂಪ ಬದಲಾಗುವುದಿಲ್ಲ. ಕ್ಷಯವಾದಂತೆ ಭಾಸವಾದರೂ ಅದು ಅಕ್ಷಯ. ಎಲ್ಲ ಜನ್ಮಗಳಲ್ಲಿ ಶ್ರೇಷ್ಠವಾದ ಮನುಷ್ಯ ಜೀವನವನ್ನು ಸಾರ್ಥಕಪಡಿಸಿಕೊಂಡು ಭಗವಂತನ ಚರಣ ಸೇರಬೇಕಾದರೆ ದೈವತ್ವದ ಮನಸ್ಸಿನಿಂದ ಆತ್ಮ ಸಾಕ್ಷಿಯಾಗಿ ನಂಬಿಕೆಯಿಂದ ಪ್ರಾಮಾಣಿಕ ಕಾಯಕ ಮಾಡುತ್ತಾ ಪೂಜೆ, ದಾನ, ಧರ್ಮ, ಸಹಾಯ, ಧ್ಯಾನಗಳಂತಹ ಗುಣಸ್ವಭಾವಗಳನ್ನು ಅಳವಡಿಸಿಕೊಂಡು ಬದುಕಲು ಪ್ರಯತ್ನಿಸಬೇಕು.
ಮತ್ಸರ, ಅತಿಯಾಸೆ, ಅಹಂಕಾರ ಮತ್ತು ಪ್ರತಿಷ್ಠೆಗಳಂತಹ ಕೆಟ್ಟ ಗುಣಗಳನ್ನು ಬಿಟ್ಟು ಅವುಗಳನ್ನು ದೂರವಿಟ್ಟು ಜೀವನ ಸಾಗಿಸಿದರೆ ಲೌಕಿಕ ಜೀವನದ ಯಾವುದೇ ಕಷ್ಟ, ನಷ್ಟ, ಸುಖ, ದುಃಖಗಳು ಬಂದು ಹೋಗುವ ಬದಲಾವಣೆಯೆಂದೇ ಭಾಸವಾಗುತ್ತದೆ. ಅಲ್ಲದೆ ನಾನು ಯಾರು ಎನ್ನುವ ಅರಿವು ಮೂಡುತ್ತದೆ. ಆಗ ಅಕ್ಷಯವಾದ ಆತ್ಮಸ್ವರೂಪದ ಅರಿವು ಮೂಡುತ್ತದೆ. ಕೆಟ್ಟ ಗುಣಗಳ ಬಿಟ್ಟು ಬದುಕಿದರೆ ಮಾನಸಿಕ ನೆಮ್ಮದಿ ಪಡೆಯುವ ಮಾರ್ಗ ದೊರಕುತ್ತದೆ. ನಮಸ್ಕಾರ, ಧನ್ಯವಾದಗಳು.